Ambigara Chowdaiah ಜೀವಂತ ಸಮಾಧಿ ಆಗಿದ್ದ ಸ್ಥಳ. ಇದರಲ್ಲಿ ಒಂದು ಇದು ಜಕಣಾಚಾರ್ಯ ಕೆತ್ತಿದ ಒಂದು ಸುಂದರವಾದ ಒಂದು ಗದ್ದಿಗೆ ಇದೆ. ಅದನ್ನು ಎಸ್ ಎಸ್ ಒಡೆಯರ ತಂದೆಯವರು ಶಿವದೇವ ಒಡೆಯರ್ ಅವರು ಇದನ್ನ ಇದ ಸಮಾಧಿ ಅದು ಇದು ಇತ್ತು, ಅದು ಈಶ್ವರಲಿಂಗ, ಅದನ್ನ ಮೇಲೆ ಎತ್ತಿ ಕುಂದ್ರಿಸಿದ್ರು. ಅದನ್ನ 32 ಕೋಟಿ ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಆಗೈತಿ. ಈಗ 2 ಬಿಲ್ಡಿಂಗ್ ಆಗ್ಯಾವು. ಇದು ಕೂಡಲ ಸಂಗಮ ಮಾದರಿಯಲ್ಲಿ ಅಭಿವೃದ್ಧಿ ಆಗ್ತೈತಿ. ಸ್ವಲ್ಪ ತಡೆ ನಿಂತೈತಿ. ಅದಕ್ಕೋಸ್ಕರ ಅದನ್ನ ಜಿ ಶಂಕರ್ ಉಡುಪಿಯವ್ರು ನಾನು ಮಾಡಿಸಿ ತೀರ್ತೇನೆ ಅಂತಂದು ಇದನ್ನು ಮಾಡ್ಯಾರ. ಅದು ಸಿದ್ದರಾಮಯ್ಯನ 32 ಕೋಟಿ ರೂಪಾಯಿ ಮಾಡಿಸಿದ್ದ ಅದು. ಮತ್ತು ಅದು ಸಿದ್ದರಾಮಯ್ಯನ ಈಗ CM ಆಗ್ಯಾನ, ಅದನ್ನ ಮಾಡ್ಬೋದು ಅನಿಸ್ತೈತಿ ನನಗೆ. ಅದು ದೋಣಿ ಮುಳುಗಿದ ಸ್ಥಳ ಅದು. ಇವ್ರು ದೋಣಿ ಇಲ್ಲಿ ಇಲ್ಲಿ ಐಕ್ಯಾದ್ರು, ಚೌಡಯ್ಯವ್ರು ಇಲ್ಲಿ ಐಕ್ಯಾದ್ರು, ಶಿವದೇವ ಮುನಿಗಳು ಮ್ಯಾಗ ಐಕ್ಯಾದ್ರು, ಆ ಈಶ್ವರಲಿಂಗ ಐತಿಲ್ಲ ಅಲ್ಲಿ ದೋಣಿ ಮುಳುಗಿದ ಸ್ಥಳ ಅದು ಚೌಡಯ್ಯಂದು.
ಅಜರ, ನೀವ್ ಹೇಳಿದ್ರಿ ಅಂಬಿಗರ ಚೌಡಯ್ಯನವರು ವಚನ ಬರ್ದಿದ್ರು ಅಂತ ಹೇಳಿ. ಅಂದಾಜು ಎಷ್ಟ್ ವಚನ ಬರ್ದಾರ್ರಿ ಅವ್ರು?
ಒಂದು 800-900 ವಚನ ಅಂಕ್ರು ನಮ್ಮ ಕಣ್ಣಿಗೆ ಕಾಣ್ತಾವು.
ಬುಕ್ಸ್ ಅದಾವ್ರಿ ನಿಮ್ ಕಡೆ?
ಆದ್ರೆ ಬುಕ್ದಾಗ ಅದಾವು. ಆದ್ರೆ ಇನ್ನೂ ಎಷ್ಟೋ ವಚನಗಳು ನಾಶ ಆಗ್ಯಾವ ಅಂತಂದು ಹೇಳ್ತಾರ.
ಅಂದ್ರ ಈಗ ಒಂದ್ ವಚನ ಹೇಳ್ಬೋದ್ರಿ ನೀವು?
ಹೇಳ್ತೇವೆ.
ಹೇಳ್ರಿ.
ಬ್ರಹ್ಮನು ಘನವೆಂತೆಂಬಿರೆಯ ಬ್ರಹ್ಮನು ಘನವಲ್ಲ, ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು. ಕಮಲವು ಘನವೆಂತೆಂಬಿರೆಯ ಕಮಲವು ಘನವಲ್ಲ, ಕಮಲವು ಕೆಸರಿನಲ್ಲಿ ಹುಟ್ಟಿತ್ತು. ಕೆಸರು ಘನವೆಂತೆಂಬಿರೆಯ ಕೆಸರು ಘನವಲ್ಲ, ಕೆಸರು ನೀರಿನಲ್ಲಿ ಹುಟ್ಟಿತ್ತು. ನೀರು ಘನವೆಂತೆಂಬಿರೆಯ ನೀರು ಘನವಲ್ಲ, ನೀರು ಸಮುದ್ರದಲ್ಲಿ ಹುಟ್ಟಿತ್ತು. ಸಮುದ್ರವು ಘನವೆಂತೆಂಬಿರೆಯ ಸಮುದ್ರವು ಘನವಲ್ಲ, ಸಮುದ್ರವು ಅಗಸ್ತ್ಯ ಮುನಿಯ ಕುಡಿತಕ್ಕೆ ಸಾಲದಾಗಿ ಹೋಯಿತು. ಅಗಸ್ತ್ಯ ಮುನಿಯು ಘನವೆಂತೆಂಬಿರೆಯ ಅಗಸ್ತ್ಯ ಮುನಿಯು ಘನವಲ್ಲ, ಅಗಸ್ತ್ಯ ಮುನಿಯು ಕುಂಭದಲ್ಲಿ ಹುಟ್ಟಿದ. ಆ ಕುಂಭವು ಘನವೆಂತೆಂಬಿರೆಯ ಕುಂಭವು ಘನವಲ್ಲ, ಕುಂಭವು ಭೂಮಿಯಲ್ಲಿ ಹುಟ್ಟಿತ್ತು. ಭೂಮಿಯು ಘನವೆಂತೆಂಬಿರೆಯ ಭೂಮಿಯು ಘನವಲ್ಲ, ಭೂಮಿಯು ಆದಿಶೇಷನ ಹೆಡೆಗೆ ಸಾಲದಾಗಿ ಹೋಗಿತ್ತು. ಆದಿಶೇಷನು ಘನವೆಂತೆಂಬಿರೆಯ ಆದಿಶೇಷನು ಘನವಲ್ಲ, ಆದಿಶೇಷನು ಪಾರ್ವತಾದೇವಿಯ ಕಿರುಬೆರಳಿನ ಉಂಗುರಕ್ಕೆ ಸಾಲದಾಗಿ ಹೋಗಿತ್ತು. ಪಾರ್ವತಾದೇವಿಯು ಘನವೆಂತೆಂಬಿರೆಯ ಪಾರ್ವತಾದೇವಿಯು ಘನವಲ್ಲ, ಪಾರ್ವತಾದೇವಿಯು ಪರಮೇಶ್ವರನ ಎಡತೊಡೆಯನ್ನು ಬಿಟ್ಟು ಬಲತೊಡೆಯನ್ನು ಅರಿಯಳು. ಪರಮೇಶ್ವರನ ಘನವೆಂತೆಂಬಿರೆಯ ಪರಮೇಶ್ವರನು ಘನವಲ್ಲ, ಪರಮೇಶ್ವರನು ನಮ್ಮ ಶಿವಭಕ್ತನಾದ ಬಸವಣ್ಣನ ಎದೆಯೊಳಗೆ ಅಡಗಿದ್ದನೆಂದು ವೇದಗಳು ಸಾರಿ ಸಾರಿ ಹೇಳುತ್ತಿವೆ ಎಂದಾತ ನಮ್ಮ ನಿಜ ಶರಣ ambigara Chowdaiah.
ಅಜರ ವಚನ ಬಾಳ ಚಂದ ಐತ್ರಿ.